Suvarna news Kannadaprabha ಆಯೋಜಿಸಿರುವ ಬೃಹತ್ ಶಿಕ್ಷಣ ಮೇಳ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಮಲ್ಲೇಶ್ವರಂನ ಮಾರ್ಗೋಸ ರಸ್ತೆಯಲ್ಲಿರುವಂತಹ ಸರ್ಕಾರಿ ಶಾಲಾ ಮೈದಾನದಲ್ಲಿ ನಡೀತಾ ಇರುವಂತಹ ಎಜುಕೇಶನ್ ಎಕ್ಸ್ಪೋಗೆ ನಿನ್ನೆ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ದಂಡೆ ಹರಿದು ಬಂದಿತ್ತು. ಇವತ್ತು ಕೂಡ ಸಾವಿರಾರು ಮಂದಿ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಐದನೇ ಆವೃತ್ತಿಯ ಶಿಕ್ಷಣ ಮೇಳದಲ್ಲಿ ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ, ಮಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳ ಯೂನಿವರ್ಸಿಟಿಗಳು ಭಾಗಿಯಾಗಿದೆ. ಇವತ್ತು ಕೂಡ ಯೂನಿವರ್ಸಿಟಿ ಪ್ರೊಫೆಸರ್, ನುರಿತ ತಜ್ಞರಿಂದ ವಿದ್ಯಾರ್ಥಿಗಳಿಗೆ ಕೋರ್ಸ್ಗಳ ಬಗ್ಗೆ ಮಾಹಿತಿ ಸಿಗಲಿದೆ. ಇವತ್ತು ಕಾರ್ಯಕ್ರಮದ ಅತಿಥಿಗಳಾಗಿ ವಿನೋದ್ ಪ್ರಭಾಕರ್ ಮತ್ತು ಸೋನೆಲ್ ಮೊಂಟೇರೋ ಭಾಗಿಯಾಗಿದ್ರು. ಇನ್ನು ಯಾವ ಕಾಲೇಜು, ಯಾವ ಕೋರ್ಸ್ ಹೇಗೆ ಆಯ್ಕೆ ಮಾಡೋದು, ಸ್ಕಾಲರ್ಶಿಪ್ ಪಡೆಯೋದು ಹೇಗೆ ಅನ್ನೋ ಮಾಹಿತಿ ಒಂದೇ ಸೂರಿನಡಿ ಸಿಗುತ್ತೆ. ಇನ್ನು ವಿವಿಧ ಕಾಲೇಜಿನ ಶಿಕ್ಷಣ ಮಾಹಿತಿ ಸಿಗಲಿದ್ದು, ಕೋರ್ಸ್ಗಳ ಆಯ್ಕೆಯ ಬಳಿಕ ಜಾಬ್ ಹೇಗೆ ಪಡ್ಕೊಳ್ಳೋದು, ಕ್ಯಾಂಪಸ್ ಸೆಲೆಕ್ಷನ್ ಬಗ್ಗೆ ಕೂಡ ಮಾಹಿತಿ ಸಿಗಲಿದೆ. ಇನ್ಯಾಕ್ ತಡ, ಇವತ್ತೇ ಬನ್ನಿ, ಭಾಗವಹಿಸಿ. Suvarna news ಹಾಗೂ ಕನ್ನಡಪ್ರಭ ಆಯೋಜಿಸಿರುವಂತಹ ಬೃಹತ್ ಶಿಕ್ಷಣ ಮೇಳ ಎರಡನೇ ದಿನಕ್ಕೆ ಕಾಲಿಟ್ಟಿರೋದು. ಮಲ್ಲೇಶ್ವರಂನ ಮಾರ್ಗೋಸ ರಸ್ತೆಯಲ್ಲಿ ಇರುವಂತಹ ಸರ್ಕಾರಿ ಶಾಲಾ ಮೈದಾನದಲ್ಲಿ ಎಜುಕೇಶನ್ ಎಕ್ಸ್ಪೋ ನಿನ್ನೆಯಿಂದ ಆರಂಭ ಆಗಿದೆ. ನಿನ್ನೆ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಆಗಮಿಸಿದ್ರು. ಇವತ್ತು ಕೂಡ ಅಷ್ಟೇ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಆಗಮಿಸಿ ಸಾಕಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ.
ನಾನು ವೇಮನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಸಂಸ್ಥೆ ಇಪ್ಪತ್ತೈದು ವರ್ಷದಿಂದ ಸರ್ವ್ ಮಾಡ್ತಾ ಇದೆ ಸಮಾಜದಲ್ಲಿ. ನಮ್ಮಲ್ಲಿ ಸುಮಾರು ಬಡ ಮಕ್ಕಳಿಗೆ ಓದೋದಕ್ಕೆ ಒಳ್ಳೆ ಅವಕಾಶ ಇದೆ. ಸುಮಾರು ಎಂಟು ಕೋರ್ಸಸ್ ಇದೆ ಇಂಜಿನಿಯರಿಂಗಲ್ಲಿ. ಅದಲ್ಲದೆ ನಮ್ಮಲ್ಲಿ ಸುಮಾರು ಸ್ಕಾಲರ್ಶಿಪ್ ಆಪರ್ಚುನಿಟೀಸ್ ಎಲ್ಲ ಇದೆ ಹೆಣ್ಮಕ್ಳಿಗೆ. ಒಳ್ಳೆ ವಿದ್ಯಾ ವಿದ್ಯಾ ವಿದ್ಯೆಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು, ಒಳ್ಳೆ college. Apart from this, first of all, I want to thank Asianet Suvarna channel for giving us ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ಸಂತೋಷ, and I we thank for them. ಇದು ಒಂದು ವಿಶೇಷವಾದ ದಿನ. ಹೇಗಂದರೆ ಸಿ ಇ ಟಿ ರಿಸಲ್ಟ್ ನಿನ್ನೆ ಬಂದಿರೋದ್ರಿಂದ ನಮ್ಗೆ ಇವತ್ತು ತುಂಬ ವಾಕಿನ್ಸ್ ಆಗಿದೆ. ಸುಮಾರು ಬೆಳಗ್ಗೆಯಿಂದ ನಾವು ಒಂದು ಇನ್ನೂರು ಪೇರೆಂಟ್ಸು ಮತ್ತು ಸ್ಟೂಡೆಂಟ್ಸ್ನ ಅಟೆಂಡ್ ಮಾಡಿದ್ದೀವಿ. ನಮ್ಮ ಕಾಲೇಜಲ್ಲಿ ಇರೋಂಥ ಬೆನಿಫಿಟ್ಟು, ಫೆಸಿಲಿಟೀಸ್ನೆಲ್ಲ ತುಂಬ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ತುಂಬ ಒಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸು. ಇಲ್ಲಿ ಸುಮಾರು ಒಂದು ನಲ್ವತ್ತ ಐವತ್ತು ಕಾಲೇಜ್ಗಳಿದೆ, ಎಲ್ಲರಿಗೂ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. Thank you so much. ನಾನು ವೇಮನ.
ಅಲ್ಲ, ತುಂಬಾ ಖುಷಿ ಆಯಿತು ನನಗೆ. ಮೊದಲನೇದಾಗಿ ಸುವರ್ಣ ಚಾನಲ್ ಅವರು ಈ ಒಂದು ಎಕ್ಸ್ಪೋನ ಆಯೋಜನೆ ಮಾಡಿರೋದು ತುಂಬ ಖುಷಿ ಆಗ್ತಿದೆ. ಅಂದರೆ ಒಂದು ಐವತ್ತು ಐವತ್ತಕ್ಕಿಂತ ಹೆಚ್ಚು ಕಾಲೇಜಸ್ಸು ಇದರಲ್ಲಿ ಭಾಗವಹಿಸಿದ್ದಾರೆ. ನನಗೆ ಒಂದು ಭಾಳ ಖುಷಿಯಾಗಿದ್ದು ಅಂದರೆ, ಮೆಡಿಕಲ್ ಕಾಲೇಜಸ್ಸು ಅದಾದಮೇಲೆ ಒಂದಿಷ್ಟು ಅಬ್ರಾಡಲ್ಲಿ ಓದಿ ಅಂತೇಳಿ ಒಂದು ಒಂದಿಷ್ಟೆಲ್ಲ ಬ್ರಾಚರೆಲ್ಲ ಕೊಟ್ಟಿದ್ದರು. ಸೊ ಗೊತ್ತಾಗ್ತಾ ಇದೆ ಅಂದರೆ ಇಲ್ಲಿ ಅರ್ಧ ಅಲ್ಲ, almost around thirty percent of money, ಅಂದರೆ ಒಂದು ಕೋಟಿ ಆಗೋ ಜಾಗದಲ್ಲಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷದಲ್ಲಿ ಮೆಡಿಕಲ್ ಮಾಡ್ಬೋದು. ಆಮೇಲೆ ಒಂದಿಷ್ಟೆಲ್ಲ ತಿಳ್ಕೊಂಬಂದೆ ಒಂದೊಂದಾಗಿ ಒಂದೊಂದಾಗಿ ಒಂದೊಂದು ಬ್ರಾಚರ್ಸ್ ಎಲ್ಲ ಕೊಡ್ಬೇಕಾರೆ. ಆ್ಯಂಡ್ ನನಗೆ ಖುಷಿಯಾಗಿದ್ದು ಇನ್ನೊಂದೇನು ಅಂದರೆ ಒಂದಿಷ್ಟು ಕಾಲೇಜಸ್ ನಾನು ಗೆಸ್ಟಾಗಿ ಹೋಗಿದ್ದೆ ಎಷ್ಟೊಂದು ಸಲ, ಅವ್ರನ್ನೆಲ್ಲ ಮೀಟ್ ಮಾಡಿದೆ. ಸೊ ಬ್ಯೂಟಿಫುಲ್ಲಾಗಿ ಒಂದು ಆಯೋಜನೆ ಮಾಡಿದ್ದೀರಾ. ಆ್ಯಂಡ್ ಎವ್ರಿ ಇಯರ್ ಖಂಡಿತ ಇದು ಇನ್ನೂ ಹೆಚ್ಚಾಗಲಿ ಅಂತ ನಾನು ಕೇಳ್ಕೊತೀನಿ.
ನಮಗೆ ಇಂಥದ್ದು ಅವಕಾಶ ಸಿಕ್ಕಿಲ್ಲ. ಆ್ಯಂಡ್ ಒನ್ ಥಿಂಗ್ is, ಎಷ್ಟು ಯೂಸ್ಫುಲ್ ಅಂದರೆ ಇದು ಎಜುಕೇಷನ್ ಸ್ಟೂಡೆಂಟ್ಸ್ಗೆ ಆಗಿರಲಿ, ಅವ್ರ ಪೇರೆಂಟ್ಸ್ಗೆ ಆಗಿರಲಿ. ಇಲ್ಲಾಂದರೆ ಒಂದು ಕಾಲೇಜಿಂದ ಇನ್ನೊಂದು ಕಾಲೇಜ್ಗೆ ಓಡಾಡೋದೇ it is very straining. Under one roof ಎಲ್ಲ ಕಾಲೇಜಸ್ ಸಿಗೋದಿದೆ ಗೊತ್ತಾ? It is one of the best, and I think Suvarna, Asianet Suvarna ಅವರು ಈ ಒಂದು ಎಕ್ಸ್ಪೋ ಮಾಡಿದ್ದಕ್ಕೆ very big hats off, and the right time actually. College students ಇವಾಗ you know when they have to search ಯಾವ ಕಾಲೇಜ್ಗೆ ಹೋಗೋದು, ಏನು ಮಾಡೋದು ಅಂತ ಟೈಮಲ್ಲಿ you all have done something like this, everything under one roof ಅಂದರೆ ಎಲ್ಲ ಸ್ಟೂಡೆಂಟ್ಸ್ಗೆ it is very easy, sir. So hats off to the whole group of Suvarna.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.